ಬೆಂಗಳೂರಿನ ಮಹಾಜನತೆಗೆ ನಮಸ್ಕಾರ ಹಾಗೂ welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೆ, ಅಂಜನಾಪುರ ಹತ್ತನೇ ಬ್ಲಾಕ್ ಬನ್ನೇರುಘಟ್ಟ ರೋಡ್ಗೆ ಹತ್ತಿರ ಆಗುವಂತೆ ಒಂದು ಟ್ವೆಂಟಿ ಬೈ ಥರ್ಟಿ ಸೈಟ್ನ ಇವತ್ತು ಲಿಸ್ಟ್ ಮಾಡಿದ್ದೇವೆ. ಬನ್ನಿ ನೋಡ್ಕೊಂಬರೋಣ, ರಿವ್ಯೂ ಮಾಡೋಣ, ಪ್ರಾಪರ್ಟಿ ಪ್ರೈಸ್ನ ಡಿಸ್ಕಸ್ ಮಾಡೋಣ ಹಾಗೂ ಲೊಕ್ಯಾಲಿಟಿನ ಅನಾಲಿಸಿಸ್ ಮಾಡೋಣ. ಬಿ ಡಿ ಎ ಸೈಟು ಇದಾಗಿದ್ದು ಸೌತ್ Facing, ದಕ್ಷಿಣಕ್ಕೆ ಮುಖ ಮಾಡಿರುವಂತಹ ಸೈಟು. ಇಪ್ಪತ್ತಕ್ಕೆ ಮೂವತ್ತು, ಆರುನೂರು ಚದರ ಅಡಿ, six hundred square feet land ಇರುವಂತಹ ಜಾಗ. ಒಳ್ಳೆಯ ಡೆವಲಪ್ಮೆಂಟ್ ಆಗಿದೆ, ಮನೆಗಳು ಸಾಕಷ್ಟು ಬಂದಿದೆ. Eighty feet road just five hundred meters ದೂರದಲ್ಲಿದೆ. ಬನ್ನೇರುಘಟ್ಟ ರೋಡ್ನ ನೀವು ವಿದಿನ್ ಫೈವ್ ಮಿನಿಟ್ಸ್ ರೀಚ್ ಆಗ್ಬೋದು. ಮೆಟ್ರೋ ಸ್ಟೇಷನ್ ಅಂತ ಹೇಳಿದರೆ ನಿಮಗೆ easy access Doddakallasandra metro station within fifteen minutes, Vajarahalli metro station ಕೂಡ ಅಷ್ಟೇ ಟೈಮ್ನಲ್ಲಿ ರೀಚ್ ಆಗ್ಬೋದು. ಡೆವಲಪ್ಮೆಂಟ್ ಆಗಿರುವಂತಹ ಏರಿಯಾ, ಒಳ್ಳೆಯ ಆಕ್ಸೆಸಿಬಿಲಿಟಿ ಇರುವಂತಹ ಪ್ರಾಪರ್ಟಿ ಇದು. ಎಪ್ಪತ್ತು ಲಕ್ಷ ಕೋಟ್ ಮಾಡ್ತಾ ಇದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇದೆ. ಬಿ ಡಿ ಎ ಪ್ರಾಪರ್ಟಿ ಆಗಿರೋದ್ರಿಂದ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಬಗ್ಗೆ ಜಾಸ್ತಿ ನೀವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಲೊಕ್ಯಾಲಿಟಿನ ನೀವು ನೋಡ್ಬೋದು ವಿಡಿಯೋದಲ್ಲಿ. ವೈಡ್ ರೋಡ್ ಇದೆ, ಇಪ್ಪತ್ತಡಿ ರೋಡಲ್ಲ, ಇದು ಮೂವತ್ತಡಿ ರೋಡು. ಜನರಲಿ ನಿಮಗೆ ಟ್ವೆಂಟಿ ತರ್ಟಿ ಬೆಲ್ಟಲ್ಲಿ ಸಣ್ಣ ರೋಡ್ ಇರುತ್ತೆ, ಬಟ್ ಈ ಪ್ರಾಪರ್ಟಿ ಎದುರುಗಡೆ ವೈಡ್ ರೋಡ್ ಇದೆ, ಅಪ್ರೋಚ್ ಕೂಡ ಚೆನ್ನಾಗಿದೆ. ಸೊ ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವೆ, ಡಯಲ್ ಮಾಡಿ ವಿಸಿಟ್ನ ಶೆಡ್ಯೂಲ್ ಮಾಡ್ಕೊಳ್ಳಿ ಹಿಂದೆ. Thank you, have a nice day ಗೆಳೆಯರೆ.